ಇವತ್ತು ನಮ್ಮ ಕಲಬುರಗಿಯಲ್ಲಿ ಅಭಿವೃದ್ಧಿ ಎಲ್ಲ ನಿಂತು ಹೋಗ್ಯದ ಇವರು ಕೆ ಡಿ ಪಿ ಮೀಟಿಂಗ್ ಮಾಡಲಿಕ್ಕೆ ಗೊತ್ತಿಲ್ಲ ಏಳುವರೆ ಎರಡೂವರೆ ವರ್ಷದಾಗ ಒಂದೇ ಮೀಟಿಂಗ್ ಕಂಪ್ಲೀಟ್ ಆಗಿಲ್ಲ ಆಮೇಲೆ ದಿಶಾ ಮೀಟಿಂಗ್ ಕೇಂದ್ರ ಸರ್ಕಾರ ದಿಶಾ ಮೀಟಿಂಗ್ ಮಾಡಿಲ್ಲ ನೀವು ಅಭಿವೃದ್ಧಿ ಬಗ್ಗೆ ಇಲ್ಲಿ ಸಮಸ್ಯೆ ಬಗ್ಗೆ ಮೊದಲು ಮಾತಾಡ್ರಿ ಆಮೇಲೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ರಿ ನಿರ್ಬಂಧನ ಹೇಳ್ತೀನಿ ನಾನು ಒಂದು ವೇಳೆ ಇದ್ರೆ ನನ್ನ ಅಧಿಕಾರಿ ಇದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂತ ಇಂದಿರಾ ಗಾಂಧಿ ಬ್ಯಾನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಜವಹರ್ಲಾಲ್ ನೆಹರೂ ಮಾತಾಡ್ಲಿ ಆಗಲಿಲ್ಲ ಇವ್ರು ಬ್ಯಾನ್ ಮಾಡ್ತಾರ ಬ್ಯಾನ್ ಮಾಡ್ಲಿಲ್ಲ ಈಗ ನಮ್ಮ ಹತ್ರ ದುನಿಯಾದ ಮಾಡಿ ನೋಡಿ ಕರ್ನಾಟಕಕ್ಕೆ ಕೊಡಲಾಗಿರಲ್ ಗೌರ್ಮೆಂಟ್ ಕರ್ನಾಟಕ ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಪೂರಾ ಅಂಕಿ ಸಂಖ್ಯೆದಾಗ ಕರ್ನಾಟಕದ ಏನು ಡಿಮ್ಯಾಂಡ್ ಅದ ಅದ್ರ ಬಗ್ಗೆ ಪೂರ್ತಿ ಕೇಂದ್ರ ಸರ್ಕಾರ ಕೊಟ್ಟದ ಅದು ಅದು ಸುಮ್ಮನೆ ಅವು ತಮ್ಮ ಜವಾಬ್ದಾರಿ ತೆಗೆಸ್ಬೇಕು ಕೇಂದ್ರ ಮೇಲೆ ಕೈ ಬಿಡ್ತೀವಿ ಸರ್ ಇದು ಏನು ಒಳ್ಳೆ ಕೆಲಸ ಮಾಡೋದು ಯಾವುದು ಆರ್ ಎಸ್ ಎಸ್ ಅವರು ಏನೇನು ಒಳ್ಳೆ ಕೆಲಸ ಮಾಡಿದ್ದಾರೆ ನಾನು ಆರ್ ಎಸ್ ಎಸ್ ಬಗ್ಗೆ ನಾ ಕಣ್ಣಿಲ್ಲ ನೋಡಿದ್ದು ಇವನು ನೋಡಿಲ್ಲ ನೀವು ಹೇಳಲಿಕ್ಕಿಲ್ಲ ನಾ ಸಣ್ಣವಿದ್ದಾಗ ಈ ನಾಲ್ವಾರದಾಗ ಕುದಿನ ಟ್ರೈನ್ ಎಕ್ಸಿಡೆಂಟ್ ಆದಾಗ ಯಾರೂ ಗೊತ್ತಿರಲಿಲ್ಲ ಆರ್ ಎಸ್ ಎಸ್ಗಳು ಬಂದು ಅಡುಗೆ ಮಾಡಿ ಮಂದಿಗೆ ದವಾಖಾನಿಸಿ ಟ್ರೀಟ್ಮೆಂಟ್ ಮಾಡಿ ಒಳಗೆ ಹಾಕಿದ್ದಾರೆ ಎಲ್ಲೋ ತೆಲಂಗಾಣದ ಪ್ರವಾಹ ಬಂದಾಗ ಒಳಗೆ ಮೂಳಿ ಹೋದಾಗ ಅಂಥ ದುರ್ಘಟನೆ ಆದಾಗ ಆರ್ ಎಸ್ ಎಸ್ಗಳು ಮತ್ತು ಇವತ್ತು ನಮ್ಮದು ಕಲ್ಚರ್ ಮರ್ಯಾದೆ ಕೊಡುವಂಥದ್ದು ಅವರಿಗೆ ಇದು ಮನೆಯಾಗ ಹೆಂಗಿರಬೇಕು ಯಾರಿಗೆ ಏನು ಮಾಡಬೇಕು ಅದು ಆರ್ ಎಸ್ ಎಸ್ ಕರ್ಸಿ ಅದೇ ಬೇಕು ನಾವು ಕೋಮ ಗಲಭೆ ಆಗ್ಯದ ಆರ್ ಎಸ್ ಲೇಟೇ ಅವರು ನೋಡ್ರಿ ಅವ್ರು ಯಾಕೆ ಜಾಂಗಲ್ಲಿ ನೋಡ್ರಿ ಗೊತ್ತಿಲ್ಲ ತಮ್ಮ ರಕ್ಷಣೆ ತಗೋತೀರಿ ಅದು ಕೋಮ ಗಲಭೆ ಅಂತಂದ್ರೆ ನಾವು ಏನು ಮಾಡ್ಲಿಕ್ಕೆ ಸರಿ ಈಗ ಆರ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಸದಸ್ಯರುಗಳಿಂದ ಜೀವ ಬೇಕೆ ಬರ್ತಾ ಇದೆ ಅಂತ ಹೇಳಿ ಪ್ರಿಯಾಂಕ್ ಅವರು ಹೇಳ್ತಾ ಇದ್ದಾರೆ ಹತ್ತು ಸೋಳ ಏನು ಈಗ ಹತ್ತು ಚಾನಲ್ಗಳು ಏನೇ ಹೌದು ಇದೇ ಆರೋಪ ಅವರು ನಾ ಎಂ ಪಿ ಎಲೆಕ್ಷನ್ದಾಗ ಮಾಡಿದರು ನಮ್ಮ ಮನೆತನಕ್ಕೆ ಥ್ರೆಟ್ ಅದ ನಮ್ಮ ಫ್ಯಾಮಿಲಿಗೆ ಮರ್ಡರ್ ಮಾಡೋರು ಅಲ್ಲ ಲೆಟ್ರ್ ಬಂದದಂತ ತೋರಿಸ್ರು ಲೆಟ್ರ್ ಕೂಡ ನಾನು ಟ್ಯಾಂಕ್ ಸಾಹೇಬ್ರೆ ಯು ಆರ್ ಮಿನಿಸ್ಟರ್ ಯು ಆರ್ ಟು ಚೀಫ್ ಮಿನಿಸ್ಟರ್ ನೀವು ಯಾಕೆ ಸುಮ್ಕೋತೀರಿ ಒಳಗೆ ಹಾಕಿರಿ ಒದ್ದೆ ಒಳಗೆ ಹಾಕಿರಿ ಇವ್ರ ಯಾರು ತಪ್ಪು ಮಾಡ್ಯಾರ ಯು ಡೋಂಟ್ ವೇಟ್ ಡೋಂಟ್ ಟೇರ್ ಪೀಪಲ್ ದಟ್ ಐ ಆಮ್ ಗೆಟಿಂಗ್ ಥ್ರೆಟ್ನಿಂಗ್ ಕಾಲ್ ಯಾರು ಹೆದರ್ತಾರೆ ಮತ್ತು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋರಂತ ಹೇಳಿದ್ರು ಅವ್ರಿಗೆ ಸರ್ ವಿಮಾನ ಲಾಸ್ಟ್ ಕ್ವಶನ್ ವಿಮಾನ ನಿಲ್ದಾಣದಿಂದ ಸೆಂಟ್ರಲ್ ಗೌರ್ಮೆಂಟ್ಸ್ ಅಮೌಂಟ್ ಬಂದರೆ ಇದು ಆಗುತ್ತೆ ವಿಮಾನ ನಿಲ್ದಾಣ ಯಾರು ಹೇಳಿದರು ಶಂಕುಮಾರ್ ಕಾಂಗ್ರೆಸ್ ಆಯಿತು ಫಸ್ಟ್ ಅವ್ರನ್ನ ಖಚಿತ ಕೇಳಿ ಅವ್ರು ಏನೇನು ಖಚಿತ ಏನು ಮಾಡ್ಯಾರ ಹೇಳಿ ನಾ ಮೂರು ಸೋಲ ತಿರುಗಾಡ್ತೀವಿ ಒಂದು ಸಾವಿರ ಸೋಲ ತಿರುಗಾಟಿ ಅದನ್ನು ಓಪನ್ ಮಾಡಲಿಕ್ಕೆ ನಾವೆಲ್ಲ ಟಾರ್ಗೆಟ್ ಇದ್ದು ಒಂದು ವರ್ಷ ಆರು ತಿಂಗಳಾಗ ಮುಗಿಸಿ ನಾವು ಟ್ವೆಂಟಿ ಫುತ್ ಜನವರಿ ನೀವು ನಿಮ್ಮ ನೆನಪಾದವ್ರಲ್ಲಿ ನಿಮ್ಗೆ ಗೊತ್ತಿಲ್ಲ ಕೊರೋನದಾಗ ಹಗಲ ರಾತ್ರಿ ಎರಡು ಒಂದೂವರೆ ವರ್ಷ ತಿರುಗಾಡಿ ನಾವು ಎಷ್ಟೊಂದು ಮಂದಿಗೆ ಶಿಫ್ಟ್ ಮಾಡಿ ಅವ್ರಿಗೆ ಈಗ ಲೋಕಸಭಾ ಸದಸ್ಯರಿಗೆ ಹೋಗ್ಬೇಕು ಮೆಹನತ್ ಮಾಡಬೇಕು ತಿನ್ಬೇಕು ಮಾಡಿಸ್ಬೇಕು ಅವ್ರಿಗೆ ಅವ್ರಿಗೆ ನಮ್ಮ ಸಂಗಡ ಮಾಡ ನಾವು ಸಂಗಡ ಬರ್ತೀವಿ ನಾವು ಅವರಿಗೆ ಅಭಿವೃದ್ಧಿ ಸೋಲಾಗ ಅವ್ರ ಸಂಗಡ ಬಂದು ಕೆಲಸ ಮಾಡ್ತೀವಿ ನಾವು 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 ಯಾರು ನಮ್ಮ ಅಭಿವೃದ್ಧಿ ಸಲಕ್ಕೆ ನಮ್ದು ಯಾವುದು ಬ ಬ್ಯಾರಿಯರ್ ಇಲ್ಲ